ಸರ್, ಇದು ಮಟೀರಿಯಲ್ ಬಂದು ಮಲ್ಚರ್ ಅಂತ.
ಡಿಸ್ಕೌಂಟ್ ಐತ್ರಿ ಐದು ಸಾವಿರ.
ಇದ್ರ ಕೆಲಸ ಏನಂದರೆ ಸರ, ಕಬ್ಬಿನ ಕಬ್ಬಿನ ಕಟಾವು ಆಗ್ತದಲ್ಲ, ಕಬ್ಬಿನ ಕಟಾವು ಆದಮೇಲೆ ರೈತರು ಇದನ್ನು ಉಪಯೋಗ ಮಾಡಿದರೆ ಹೊಲದಲ್ಲಿ ಗೊಬ್ಬರ ಮಾಡ್ತದೆ ಇದು ಕಬ್ಬಿನ ಸೊಗೆಯನ್ನು. ಆಮೇಲೆ ಸರ ಇದರಲ್ಲಿ ಐದು ಫುಟೂ ಇದೆ, ಆರು ಫುಟೂ ಇದೆ, ಏಳು ಫುಟೂ ಇದೆ, ಎಂಟು ಫುಟೂ ಇದೆ. ಆಮೇಲೆ ಸರ ಇದರಲ್ಲಿ ಯಾವುದೇ ರೈತರು ಗೋವಿನ ಜೋಳದ
ಮಾಹಿತಿ ಬೇಕಂದ್ರೆ ಕೇಳಿ ಸರ್, ಹೇಳ್ತೀವಿ.
ಗೋವಿನ ಜೋಳದ ಹೊಲದಲ್ಲಿ ಗೋವಿನ ಜೋಳ ತೆಗೆದ್ಮೇಲೆ ತಮ್ಮ ಹೊಲಕ್ಕೆ ಗೊಬ್ಬರ ಬೇಕಂದರೆ ಅದನ್ನು ಕಟಾವು ಮಾಡಲಿಕ್ಕೆ ಗೋವಿನ ಜೋಳದ ದಂಟನ್ನು ಮಾತ್ರ ಕಟ್ ಮಾಡ್ತಾ ಇದೆ ಇದು.
ಎರಡು ಹದಿನೈದು ಕೆ ಬಿ ಹದಿನೈದು ಕೆ ಬಿ ಲೋಡ್ ಐತಿ, ತೊಂಬತ್ತೆರಡು ಸಾವಿರ ರೂಪಾಯಿ ಬರ್ತದೆ.
ಆಮೇಲೆ ಸರ್ ಇದು ರೋಟಾವೇಟರ್ ಅಂತೆ. ಇದು ರೋಟಾವೇಟರ್ ಸರ್. ಇದು ಇದು ಎಂಟು ಫೂಟ್ ಇದೆ.
ಯಾವುದು
ಎಂಟು ಫೂಟಿಗೆ ಸರ ಇದು ಐವತ್ತ ಎಂಟು ಬ್ಲೇಡ್ ಬರ್ತಾ ಇದೆ ಇದಕ್ಕೆ.
ಮೂರು ಮೋಟರ್
ಇದು ಹೆವಿ ಬಂದರೆ ಆರುನೂರ ಇಪ್ಪತ್ತು ಕೆ ಜಿ ಇದೆ ಇದು.
ಎರಡು ಮೋಟರ್ ಹಾಕೋಬೋದು.
ಆಮೇಲೆ ಸರ್ ಇನ್ನೊಂದು ಇದು ಏಳು ಫುಟ್ ಇದೆ ಸರ್. ಇದು ಏಳು ಫುಟ್ ಅಂತಂದರೆ ಇದು ಕೆ ಜಿ ಬಂದು ಐದುನೂರು ಕೆ ಜಿ ಇದೆ.
ಇಪ್ಪತ್ತು ಕೆ ಬಿ ಇದು ಐತಲ್ಲ, ಟೂ ಟೂ ಲೈನ್ ಮಾಡ್ಕೊಡ್ತೀವಿ, ತೊಂದರೆ ಬರ ಮೂರು ಲೈನ್ ಅಂದ್ರೆ ಒಂದು ಆಫ್ ಮಾಡೋದು, ಎರಡು ಲೈನ್,
ಐದುನೂರು ಕೆ ಜಿಯಲ್ಲಿ ಇದು ನಲವತ್ತೆಂಟು ಬ್ಲೇಡ್ ಇದೆ ಇದಕ್ಕೆ. ಆಮೇಲೆ ಸರ್ ಇದು ಆರು ಫುಟು
ಎರಡು ಹತ್ತು ಎಚ್ ಪಿ, ಎರಡು ಲೀಟರ್ ಎರಡು ಲೀಟರ್
ಆರು ಫುಟು ಆರು ಫುಟ್ನಲ್ಲಿ ಸರ ಇದು ಗೋರ್ಮೆಂಟ್ ಸಬ್ಸಿಡಿನಲ್ಲಿದೆ.
ಒಂದು ತಾಸಿಗೆ
ಎಲ್ಲ ರೈತರು ಇವತ್ತಿನ ಕಾಲಮಾನದಲ್ಲಿ ಎಲ್ಲ ರೈತರಲ್ಲಿನೂ ಇವತ್ತು ಮನೆಯಲ್ಲಿ ಟ್ರ್ಯಾಕ್ಟರ್ಗಳು ಇದ್ದಾವೆ, ಎಲ್ಲ ಹೈ ಸ್ಪೀಡ್ನ ಗಾಡಿಗಳು ಇದ್ದಾವೆ ಇವತ್ತಿನ ಕಾಲಮಾನದಲ್ಲಿ.
ನಡೀತೈತೆ. ಎರಡು ನೂರು ಫೀಟ್ ಎತ್ತರ ಐತಿ.
ಇದು ಸರ ಆರು ಫುಟು.
ಎಷ್ಟು ಇಂಚ್ ಪೈಪ್ ಐತಿ?
ಇದು ವೇಟ್ ಬಂದು ನಾಲ್ಕುನೂರ ಐವತ್ತು ಕೆ ಜಿ ಇದೆ.
ಪೈಪ್ ಲೈನ್ ಮಾಡಿಲ್ಲ, ಎರಡು ನೂರು ಫೀಟ್ ಹೋಗಿ ಮುಂದೆ ಎಷ್ಟು ದೂರ ಹೋಗ್ತದೆ?
ಆಮೇಲೆ ಸರ್ ಇದರಲ್ಲಿ ಬ್ಲೇಡ್ ಬರೋದು ನಲವತ್ತೆರಡು ಬ್ಲೇಡ್ ಬರ್ತದೆ. ಆಮೇಲೆ ಸರ್ ಇದು ಡಸ್ಕಿಡ್ ಏನಿದೆ ಅಲ್ಲ, ಇದು ಹೆವಿ ಕ್ವಾಲಿಟಿದು.
ಸಾವಿರ ಐನೂರು
ಇದು ಯಾವುದೇ ಥರನಲ್ಲಿ ಹೊಲದಲ್ಲಿ ವೈಬ್ರೇಷನ್ ಬರಲ್ಲ. ಇದು ಐದು ಫುಟು ಸರ.
ಎರಡು ನೂರ ಚಿಲ್ಲರ್ ಹೋಗ್ತದೆ.
ಇದರಲ್ಲಿ ನಲ್ವತ್ತರಿಂದ ನಲ್ವತ್ತೈದು ಎಚ್ ಪಿ ಗಾಡಿಗೆ ಸಫಿಷಿಯೆಂಟ್ ರೋಟಾವೇಟ್ರು.
ಇದಕ್ಕೂ ಜಾಸ್ತಿ ಐತೆ ಅಂದ್ರೆ ಇನ್ನೂ ಜಾಸ್ತಿ ಮುನ್ನೂರು ನಾಲ್ಕುನೂರು ಫೀಟ್ ಸೀದಾ ಹೋಗ್ತದೆ.
ಇದು ನಾಲ್ಕುನೂರು ಕೆ ಜಿ ಬರ್ತದೆ.
ಹಿಂಗಂದ್ರೆ ಒಂಬತ್ತು ಕಿಲೋಮೀಟರ್ ಹೋಗ್ತದೆ. ಇದು ಆರು ಕಿಲೋಮೀಟರ್ ನೀರು ಹೋಗ್ತೈತೆ, ಐದರಿಂದ ಆರು ಕಿಲೋಮೀಟರ್.
ಇದರಲ್ಲಿ ತರ್ಟಿ ಸಿಕ್ಸ್ ಬ್ಲೇಡ್ ಬರ್ತದೆ. ಆಮೇಲೆ ಸರ್ ಇದರ ಟಾಪ್ ಮಾಸ್ಕು ಫುಲ್ ಹೆವಿ ಇದೆ.
ಹನ್ನೊಂದು ಲೀಟರ್ ಬರ್ತೈತ್ರಿ ಪರ್ ಸೆಕೆಂಡ್. ರೇಟ್ ಹೇಳತ್ತೇನೆ ಅಂದ್ರೆ ಏಳು ಕಿಲೋಮೀಟರ್ ಹೋಗಿ ಬೀಳೋ ನೀರು ಹನ್ನೊಂದು ಲೀಟರ್.
ಇದರಲ್ಲಿಯೂ ಸರ ಯಾವುದೇ ವೈಬ್ರೇಷನ್ ಅನ್ನೋದು ಯಾವುದು ಖಂಡಿತವಾಗಿ ಹೊಲದಲ್ಲಿ ಯಾವುದೇ ರೈತರು ಇದನ್ನು ಇವತ್ತಿನವರೆಗೂ ಓದಿದಾರಲ್ಲ, ಯಾವ ಕಂಪ್ನಿಯಿಂದನೂ ಬೇರೆ ಕಂಪ್ನಿಗೆ ನಮ್ಮ ಕಂಪ್ನಿಗೆ ಹೋಲಿಸಿದರೆ ಇವತ್ತಿಗೂ ನಮ್ಮ ಕಂಪ್ನಿಯಲ್ಲಿ ರೋಟಾವೇಟರ್ದು ವೈಬ್ರೇಷನ್ ಯಾವುದು ಜೀರೋ ಮೇಂಟೆನೆನ್ಸ್ ಸರ.
ಅದ್ರ ಒಳಗಡೆ ಮೂರ್ ಮೂರರಿಂದ ನಾಲ್ಕು ಕಿಲೋಮೀಟರ್, ಇನ್ನೊಂದು ಏಳು ಕಿಲೋಮೀಟರ್ ನಾಲ್ಕು ಇದೊಂದು ಹನ್ನೊಂದು ಲೀಟರ್ ಬರ್ತೈತೆ. ಲಾಸ್ಟ್ ಎಂಟು ಮ್ಯಾಗ ಹೇಳ್ತೇವ್ರಿ, ಫಸ್ಟಿಗೆ ಹೇಳಂಗಿಲ್ಲ, ಫಸ್ಟಿಗೆ ಹದಿನೈದು ನಮ್ಮ ಹತ್ರ ಐದ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಐತ್ರಿ, ಎರಡ್ ಸಾವಿರ ರೂಪಾಯಿದು ಗಿಫ್ಟ್ ಅಂದ್ರೆ ಅದ್ರದ್ದು ಬೆಲೆ ಕಟ್ಟಂಗಿಲ್ಲ, ಅದ್ರ ಗಿಫ್ಟ್ ಕೊಡ್ತೇವೆ ಎರಡು ಸಾವಿರ ರೂಪಾಯಿ,
ಇದು ರೆಗ್ಯುಲರ್ ಮಾಡಲ್ ಅಂತೇಳಿ ಇದು ಐದು ಫುಟನೇ, ಇದು ಐದು ಫುಟ್ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ಗೆ ಇದರಲ್ಲಿ ಕೆಲಸ ಬೇಕಾದ ಆರಾಮಾಗಿ ಮಾಡ್ಬೋದು. ಆಮೇಲೆ ಸರ್ ಇದು ಟಾಪ್ ಮಾಸ್ಕ್ ಬಂದು ನಾವೇನು ಮಾಡ್ತಾ ಇದ್ದೇವೆ, ಲೈಟ್ ವೇಟ್ ಮಾಡಿದ್ದೇವೆ ಇದನ್ನು.
ಮುನ್ನೂರು ರೂಪಾಯಿ ಹೋಗ್ತದೆ. ನಾವು ಯಾವಾಗಲೂ ನೋಡ್ರಿ ಪೈಪ್ ಹೇಳ್ತೀವಲ್ಲ, ಒಂದೇ ಲೆವೆಲ್ ಹೇಳ್ತೀವಿ. ನಿಮ್ಮ ಹೊಲ ನೋಡಿದ್ರಂದ್ರ ಮತ್ತೆ ಗುಡ್ಡದ ಮ್ಯಾಗಿದ್ರ ಮುನ್ನೂರು ಬೇಡ, ಒಂದ್ ನೂರು ತೆಗೀರಿ ಎತ್ತರ.
ಅದು ಎಚ್ ಡಿ ಮಾಡಲು ಹೆವಿ ಡ್ಯೂಟಿ, ಇದು ರೆಗ್ಯುಲರ್ ಸೀರೀಸು ಸರ್. ಇದರಲ್ಲಿನೂ ಬ್ಲೇಡ್ ಮಾತ್ರ ಮೂವತ್ತಾರು ಬ್ಲೇಡೇ ಬರ್ತದೆ.
ನೀವು ನಿಮ್ಗೆ ಗೊತ್ತಾಗತ್ತೆ ನನ್ನ ಹೊಲ ಎಷ್ಟೈತಿ, ನಾ ಎಷ್ಟು ತಗೋಬೇಕು.
ಆಮೇಲೆ ಸರ್ ಸಣ್ಣ ರೈತರು ಸಣ್ಣ ಟ್ರ್ಯಾಕ್ಟರ್ ಇರ್ತವೆ, ನಲ್ವತ್ತು ಎಚ್ ಪಿ, ನಲ್ವತ್ತೆಂಟು ಎಚ್ ಪಿ, ನಲ್ವತ್ತೆರಡು ಎಚ್ ಪಿ ಇರ್ತವೆ.
ನಾವ್ ಯಾವ್ದೇ ಪಂಪ್ ಹೇಳಿ ಸಮ ಲೆವೆಲ್ ಹೇಳ್ತೀವಿ. ಬರ್ತೈತೆ ಬರ್ತೈತೆ ಹೋಗ್ತದೆ.
ಆ ಟ್ರ್ಯಾಕ್ಟರ್ಗಳಿಗೆ ಇದು ಸಫಿಷಿಯೆಂಟ್ ರೋಟಾವೇಟ್ರು.
ಎರಡ್ನೂರ ಎರಡ್ನೂರ ಐವತ್ತು ಮುನ್ನೂರು ರೂಪಾಯಿ ಆರಾಮ್ಸೆ ಹೋಗ್ತೈತಿ. ನಾ
ಸೈಕೋಸ್ಟ್ರಿಪ್ಸ್ ಕಂಪನಿ ವತಿಯಿಂದ ಎಲ್ಲ ರೈತ ಬಾಂಧವರಿಗೂ ಶರಣ ಶರಣಾರ್ಥಿಗಳು. ಇದು ಬಂದ್ಬಿಟ್ಟು ಯೋಧಾ ಕಂಪನಿ, ಅಂದರೆ ಸೈಕೋಸ್ಟ್ರಿಪ್ಸ್ ಕಂಪನಿಯವರಿಂದ ತಯಾರಿಸಲ್ಪಟ್ಟಂಥ ಒಳ್ಳೆ ಉತ್ತಮ ದರ್ಜೆಯ ರೋಟಾವೇಟರ್ಗಳು ನಮ್ಮಲ್ಲಿ ಮೂರು ಮೂರು ಫೀಟ್ನಿಂದ ಎಂಟು ಫೀಟ್ವರೆಗಳವರೆಗೂ ಸಿಗ್ತದೆ.
ಎಲ್ಲರಿಗೆ ಯಾರ ಮಾಹಿತಿ ಬೇಕು ಬೋರ್ ಹಾಕಿರ್ತೇವಲ್ಲ, ಬೋರ್ ಅಂದ್ರೆ ನಡುವೆ ಐತಲ್ಲ, ಅದು ಕರೆಂಟ್ ಉತ್ಪತ್ತಿ ಬರೀ ಅದಕ್ಕೆ ನೀರು
ಮತ್ತು ನಮ್ಮ ರೋಟಾವೇಟರ್ ಕೆಲಸ ನಿಮ್ಗೆ ಟ್ಯಾಕ್ಟರ್ಗೆ ಯೂಸ್ ಮಾಡ್ತೀರಲ್ಲ, ಮೊದಲನೇ ಪ್ರಾಶಸ್ತ್ಯ ನಿಮ್ಮ ಡೀಸೆಲ್ ಉಳಿತಾಯ, ರೈತರಿಗೆ ಡೀಸೆಲ್ ಉಳಿತಾಯವಾಗತಕ್ಕಂಥ ವೀಲ್ಗಳನ್ನು ನಮ್ಮ ರೋಟೋವೇಟರ್ನಲ್ಲಿ ಅಳವಡಿಸಿರೋದ್ರಿಂದ ನಿಮ್ಗೆ ಡೀಸೆಲ್ ಉಳಿತಾಯ ಮೊದಲನೇದ್ದು.
ಕರೆಂಟ್ ಬರುತ್ತೆ. ಅದು ಮೂರು ನೀರು ಅದು ಖಾಲಿ ಐತೆ. L P S
ಎರಡನೇದ್ದು, ನಮ್ಮಲ್ಲಿ ಎಲ್ಲ ರೋಟೋವೇಟರ್ಗಳಿಗೂ ಕೂಡ ಜಿ ಎನ್ ಎ ಗೇರ್ ಬಾಕ್ಸನ್ನು ವಿಶ್ವದ ಪ್ರಥಮ ದರ್ಜೆಯ ಗೇರ್ ಬಾಕ್ಸ್ ಕಂಪನಿ ಆದಂಥ ಜಿ ಎನ್ ಎ ಗೇರ್ ಬಾಕ್ಸನ್ನು ಅಳವಡಿಸಿರೋದ್ರಿಂದ ನಿಮಗೆ ಯಾವುದೇ ತೊಂದರೆಗಳು, ಬೇರಿಂಗ್ ಹೋಗೋದಾಗಲಿ, ಆಯಿಲ್ ಸೀಲ್ ಹೋಗೋದಾಗಲಿ, ಯಾವುದೇ ಕಿರಿಕಿರಿ ಕಿರಿಕಿರಿ ಕೆಲಸ ಬರೋದಿಲ್ಲ ರೀ.
ನಲ್ವತ್ತು ಜಾಸ್ತಿ ಟಿವಿ ತಗೋ ಎಪ್ಪತ್ತ ಎಪ್ಪತ್ತೊಂದು ಸಾವಿರ ಐತಿ.
ಇನ್ನು ಮೂರನೇದ್ದು ಕಟ್ಟಿಂಗ್ ಕಟ್ಟಿಂಗ್ ಐತಲ್ಲ ಸರ್, ಬೇರೆ ಕಂಪನಿ ರೋಟೋವೇಟರ್ಗೆಲ್ಲ ನಮ್ಮದು ಹೋಲಿಕೆ ಮಾಡಿದಾಗ ಬೇರೆ ಕಂಪನಿಯವ್ರ ರೋಟೋವೇಟರ್ನ ಎರಡು ಸಾರಿ ನೀವು ಉಳುಮೆ ಮಾಡೋದಕ್ಕೂ ನಮ್ಮದು ಒಂದೇ ಸಾರಿ ಉಳುಮೆ ಮಾಡೋದಕ್ಕೂ ಸೇಮ್ ಕೆಲಸ ಸರ್.
ಮುನ್ನೂರ ಐವತ್ತು ನಾಲ್ಕುನೂರು ಪೈಪ್ ಹೋಗತ್ರಿ. ನಾಲ್ಕು ಇಂಚ್ ಇದ್ರ, ಮೂರು ಇಂಚ್ ಇದ್ರ ಒಂದು ಎಪ್ಪತ್ತು ಸಾವಿರ ಕಡಿಮೆ ಮಾಡಿ
ಅಂತ ಅಂತ ಒಂದು ಕಟ್ಟಿಂಗ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿದ್ದಾರೆ. ಮೂರು ನಾಲ್ಕನೇದ್ದು ಇದರಲ್ಲಿರ್ತಕ್ಕಂಥ ಬಾಟಮ್ ಆಯಿಲ್ ಸೀಲ್ ಅಂತ ಬರ್ತದೆ ರೀ. ಬಾಟಮ್ ಆಯಿಲ್ ಸೀಲ್ ಇದೆಯಲ್ಲ, ಆ ಆಯಿಲ್ ಸೀಲ್ನಲ್ಲಿ ನಮ್ಮದು ಮೂರು ಆಯಿಲ್ ಸೀಲ್ಗಳು ಬರ್ತಾವೆ. ಒಂದು ಫೇಸ್ ಆಯಿಲ್ ಸೀಲು, ಒಂದು ಮಡ್ ಆಯಿಲ್ ಸೀಲು, ಇನ್ನೊಂದು ಮೇನ್ ಆಯಿಲ್ ಸೀಲು. ಸೊ ಅದು ಇರೋ ಯಾವ ಎರಡು ಆಯಿಲ್ ಸೀಲ್ ಎಕ್ಸ್ಟ್ರಾ ಇರೋದ್ರಿಂದ ನಿಮ್ಗೆ ಆಯಿಲ್ ಸೀಲ್ ಕಿರಿಕಿರಿ ಯಾವತ್ತೂ ರೈತರಿಗೆ ಬರೋದೇ ಇಲ್ಲ. ಆಲ್ಮೋಸ್ಟ್ ಈಗ ಆಲ್ರೆಡಿ ನಾವು ಮೂರು ವರ್ಷದಿಂದ ಈ ರೋಟೋವೇಟರ್ಗಳನ್ನು ಪ್ರತಿ ವರ್ಷ ಮೂರುನೂರು ರೋಟರ್ ಅಂತ ಒಂದು Haveri ನಮ್ಮ ಶಿವಬಸವ ಆಗ್ರೋ ಕೇರ್ನಿಂದ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಒಂದು ರೋಟೋವೇಟರ್ನಿಂದ ಆ ಆಯಿಲ್ ಸೀಲನ್ನು ಬಿಚ್ಚಿದ್ದು ನಮ್ಮ ಟೆಕ್ನಿಷಿಯನ್ ಯಾರಿಗೂ ಗೊತ್ತಿಲ್ಲ ಸರ್.
S N H P seven
ಸ್ಪೇರ್ ಏನೋ ತರಿಸಿದೀವಲ್ಲ, ಅವ್ನು ನೋಡಿದ ಮೇಲೆ ಗೊತ್ತು.
ಐವತ್ತು
ಅಂದರೆ ಮೂರು ವರ್ಷಗಳವರೆಗೂ ಆದರೂ ಕೂಡ ಒಂದು ಆಯಿಲ್ ಸೀಲ್ ಪ್ರಾಬ್ಲಮ್ ಯಾವ್ದು ಬಂದಿಲ್ಲ ಸರ್.
ನಾಲ್ಕು ನಾಲ್ಕು ಪಂಪ್ ಹೋಗ್ತದೆ. ಅವಾಗ ಕನ್ನಡ ಬರ್ತದೆ.
ಅಂಥ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ರೋಟೋವೇಟರ್ ತಯಾರು ಮಾಡಿದ್ದಾರೆ ಸರ್. ಸೊ ಇದರಲ್ಲಿರ್ತಕ್ಕಂಥ ಎಲ್ಲ ಕಬ್ಬಿಣದ ವೇರಿ ಕ್ವಾಲಿಟಿ ಇದೆಯಲ್ಲ, ಉತ್ತಮ ದರ್ಜೆಯ ಒಂದು ಕಬ್ಬಿಣ ಕ್ವಾಲಿಟಿಯನ್ನು ಹೊಂದಿರೋದ್ರಿಂದ ರೈತರಿಗೆ ಬಹು ದೀರ್ಘಕಾಲದವರೆಗೂ ಇದು ಬಳಕೆ ಬರ್ತದೆ ಅಂತ ನಿಮ್ಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
L P S ಬೋಲೋ ಇದು ಥರ್ಟಿ ತ್ರೀ ಎಚ್ ಪಿ
ಯೋಧಾ ಕಂ ಯೋಧಾ ಕಂಪನಿಯವರು ತಯಾರಿಸಿದಂಥ ಹೊಸ ಸೀಡ್ ಡ್ರಿಲ್ಲರ್ ಅಂತೇಳಿ ಸರ್. ಇದು ಸೀಡ್ ಡ್ರಿಲ್ಲರ್ ಎಲ್ಲ ಸಣ್ಣ ಒಂದು
ಒಂಬತ್ತು ಕಿಲೋಮೀಟರ್ ಹೋಗತ್ರಿ. ಅದಲ್ಲ, ನೀವು ಅದನ್ನ ಕೇಳ್ತೀರ ನಂಗೆ ಗೊತ್ತಿಲ್ಲ. ನನ್ನ ಕಡೆ ಒಂದರಿಂದ ಒಂಬತ್ತು ಕಿಲೋಮೀಟರ್ ಮಟ್ಟ ನೀರು ಹೋಗ್ತಾವ್ರಿ.
ಚಿಕ್ಕ ಚಿಕ್ಕ ಅಂದರೆ ನಿಮಗೆ ಎಂಟು ಹತ್ತು ಇಂಚು ಸಾಲಿನಿಂದ ಹಿಡಿದು ಮೂವತ್ತೈದು ನಲವತ್ತು ಇಂಚು ಸಾಲಿನವರೆಗೂ ವಿಡ್ತನ್ನು ಅಳವಡಿಕೆಯನ್ನು ಅಳವಡಿಸಿಕೊಂಡು ಸೈಜನ್ನು ಅಳವಡಿಸಿಕೊಂಡು ಬಿತ್ತನೆ ಮಾಡಲಿಕ್ಕೆ ಎಲ್ಲ ಬೆಳೆಗಳ ತರ ಕಾಳುಗಳನ್ನು ಬಿತ್ತನೆ ಮಾಡಲಿಕ್ಕೆ ಅನುಕೂಲಕರವಾದಂಥ ಒಂದು ಸೀಡ್ ಡ್ರಿಲ್ಲರ್ ಸರ್ ಇದು.
ಇದಾದ್ರೆ ಒಂದ್ ಮೂರು ಕಿಲೋಮೀಟರ್ ಹೋಗ್ತದೆ. ಆರು ಇಂಚು ಲೈನ್ ಇದ್ರ, ನಾಲ್ಕು ಇಂಚ್ ಇದ್ರ ಮತ್ತೊಂದು ಒಂದು ಕಿಲೋಮೀಟರ್ ಕಮ್ಮಿ. ಅದಕ್ಕೆ ಆರು ಇಂಚ್ ಪೈಪ್ ಲೈನ್ ಬೇಕು. ಮಾಹಿತಿ ಬೇಕಂದ್ರೆ ಕೇಳ್ರಿ ರೈತರ, ಹೇಳ್ತೀವಿ.
ಮತ್ತು ಇದರದ ಟೆಕ್ನಾಲಜಿ ಏನಿದೆ ಅಂತಂದರೆ ನಿಮಗೆ ಈ ಬೇರೆ ಕೂರ್ಗಿಯವ್ರ ಥರ ಬೇರೆ ಸೀಡ್ ಡ್ರಿಲ್ಲರ್ ಥರ ಪ್ರತಿಯೊಂದಕ್ಕೂ ಬಟ್ಲ ಹಾಕೋದು ತೆಗೆಯೋದು ಆ ಥರ ಒಂದು ವ್ಯವಸ್ಥೆ ಇಲ್ಲ.
ಪಂಪ್ ಬಗ್ಗೆ ಮಾಹಿತಿ ಬೇಕಂದ್ರೆ ನಮ್ಮಲ್ಲಿ ಕೇಳ್ರಿ. ಮೂರು ಮೂರು ಕಿಲೋಮೀಟರ್ ಹೋಗ್ತದೆ.
ನೀವು ಸ್ಪೇರನ್ನು ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ.
ಮುನ್ನೂರು ಪೈಪ್ ಹೋಗತ್ರ ಆರು ಇಂಚ್ ಲೈನ್.
ಎಲ್ಲವನ್ನೂ ಒಂದೇ ಶಾಪ್ನಲ್ಲಿ ಅಳವಡಿಸಿರೋದ್ರಿಂದ ಅಡ್ಜಸ್ಟ್ಮೆಂಟ್ ಇದೆ.
ಐದು ಇಂಚ್ ಇದ್ರ ಸ್ವಲ್ಪ ಕಮ್ಮಿ ಆಕತ್, ನಾಲ್ಕು ಇಂಚ್ ಇದ್ರ ಮಾತ್ರ ಕಮ್ಮಿ ಆಕತ್.
ಆ ಅಡ್ಜಸ್ಟ್ಮೆಂಟ್ನಲ್ಲಿ ನೀವು ಸೀಡ್ ಡ್ರಿಲ್ಲನ್ನು ಸೀಡ್ ಡ್ರಿಲ್ ಮಾಡ್ಕೊಳ್ಳಿಕ್ಕೆ ರೈತರಿಗೆ ಉತ್ತಮವಾದಂಥ ಒಂದು ವ್ಯವಸ್ಥೆ ಇದೆ ಸರ್.
ಇವ್ ನಾಲ್ಕು ಇಂಚ್ ಕೊಡೋದೇ ಇಲ್ಲ, ಫ್ರೀ ಕೊಡ್ತೀವಿ ನಾಲ್ಕು. ಇದು ಹೋಗತ್ರಿ ಮತ್ತೆ ಮುನ್ನೂರು
ಸರ್ ಇದು ಬಂದ್ಬಿಟ್ಟು ಯೋಧಾ ಕಂಪನಿಯವರು ತಯಾರಿಸಿದಂಥ ಒಂದು ಹೊಸ ಕೃಷಿ ಯಂತ್ರೋಪಕರಣ. ಅಂದರೆ ಒಂದೇ ಕಾಲ ಒಂದೇ ಸಮಯದಲ್ಲಿ ಎರಡು ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಉಪಕರಣ. ಏನೇನು ಅಂತಂದ್ರೆ ಒಂದೇ ಸಮಯದಲ್ಲಿ ರೋಟರ್ ಮುಂದ್ಗಡೆ ರೋಟರ್ನ ಚಾಲನೆ ಮಾಡ್ಬೋದು.
ಹೆಡ್ ನೈ
ನಿಮ್ಮದು ಹೊಲ ಕ್ಲೀನ್ ಆಯಿತು ಅಂದರೆ ಎಂಥದ್ದೇ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿ ಇರ್ತಕ್ಕಂಥ ಜಮೀನಿದ್ರೂ ಕೂಡ, ಕಠಿಣ ಪರಿಸ್ಥಿತಿ ಇರಲಿ, ಭಯಂಕರವಾದ ಈ ಕಸಿ ಕಸ ಕಸಗಳು ಇರ್ತಕ್ಕಂಥ ಜಮೀನು ಇರಲಿ, ಅದನ್ನು ರೋಟರ್ವೇಶ್ ರೋಟೋವೇಟರ್ ಉಳುಮೆ ಮಾಡಿ ಹಿಂದಿನಿಂದ ಒಂದೇ ಟೈಮ್ಲಿ ಅಲ್ಲಿ ಏಕದಲ್ಲಿ ಗೊಬ್ಬರ ಬೀಜ ಹಾಕಿದ್ರೆ ಅದರಲ್ಲಿ ಬೀಜವನ್ನು ಸೀಡ್ ಡ್ರಿಲ್ ಮಾಡ್ಕೊತ ಬರ್ತದೆ ಸರ್.
ಪೈಪ್ ಪೈಪಿಂಗ್
ಏಕಕಾಲದಲ್ಲಿ ಒಂದೇ ಒಂದೇ ಟೈಮ್ನಲ್ಲಿ ಎರಡು ಕೆಲಸವನ್ನು ಮಾಡ್ತದೆ.
ತಗೊಂಡ್ರೆ ಸೀಲರ್ ಹೆಂಗ್ ಕೊಡೋದು ಪಂಪ್ ತಗೊಂಡ್ರೆ ಅದ್ರ ಪೈಪ್ ಬೆಂಡು ನಿಂತೋದು ನಳ ಬೇರೆ,
ರೈತರಿಗೆ ಇವರಿದು ಸಮಯದ ಉಳಿತಾಯ ಮತ್ತು ಕೆಲವೊಂದು ಸಂದರ್ಭದಲ್ಲಿ ಹಸಿ ಆರ್ತ ಒಂದು ಕೆಲಸ ಮಾಡಿ ಮರುದಿವಸ ಬಿತ್ತಬೇಕಂದ್ರೆ ಹಸಿ ಆರ್ತಂತ ಅನ್ನೋ ಸಂದರ್ಭ ಇರ್ತದಲ್ಲ, ಆ ಸಂದರ್ಭದೊಳಗಿದು ಬಹುಮುಖ್ಯವಾದಂಥ ಕೆಲಸವನ್ನು ಮಾಡ್ತದೆ. ಮತ್ತು ಇನ್ನು ಮುಂದೆ ಅಂತಂದರೆ ರೈ ಮಾಲೀಕರಿಗೆ, ಟ್ರ್ಯಾಕ್ಟರ್ ಮಾಲೀಕರಿಗೆ ಡೀಸೆಲ್ ಉಳಿತಾಯ ಸರ್.
ಇಂಚ್ ಮೂರು ಎರಡು
ಒಂದೇ ಸಮಯದಲ್ಲಿ ಎರಡು ಕೆಲಸ ಆಗೋದ್ರಿಂದ ಡೀಸೆಲ್ ಉಳಿತಾಯದ ಮುಖ್ಯ ಬಹುಮುಖ್ಯವಾದಂಥ ಒಂದು ಟೆಕ್ನಾಲಜಿ ಸರ್. ಸರ್, ಇದು ನೋಡಿಬಿಟ್ಟು ಮೆಕ್ಕೆಜೋಳ ಒಕ್ಕುವ ಯಂತ್ರ ಅಂತೇಳಿ ಸರ್ ಬಿಟ್ಟು ಮೆಕ್ಕೆಜೋಳ ಒಕ್ಕುವ ಯಂತ್ರ ಇದು ವಿ ಭಾರತ ದೇಶದಲ್ಲಿ ಸದ್ಯ ಇವಾಗ ಯೋಧಾ ಕಂಪನಿಯವ್ರದ್ದು king of the king sir. ಈ ಮೆಕ್ಕೆಜೋಳ ಒಕ್ಕುವ ಯಂತ್ರದಲ್ಲಿ king of the king sir. ಇವರು ಟೆಕ್ನಾಲಜಿಯನ್ನು ಬೇರೆ ಯಾವ ಟೆಕ್ನಾಲಜಿನೂ ಯೂಸ್ ಮಾಡಲಿಕ್ಕೆ ಆಗೋದೇ ಇಲ್ಲ ಸರ್, ಅಂಥ ಟೆಕ್ನಾಲಜಿ. ಅಂದರೆ ನಿಮಗೆ ಹಸಿ ಇರತಕ್ಕಂಥ ಮೆಕ್ಕೆಜೋಳವನ್ನು ಹಾಕಿದರೂ ಕೂಡ ನಿಮಗೆ ಕ್ಲಿಯರಿಟಿ ಆಯಿತು, ಕ್ಲೀನ್ನೆಸ್ ಆಯಿತು, ಎಲ್ಲವೂ ಉತ್ತಮ ದರ್ಜೆಯೊಳಗೆ ನಿಮಗೆ ರಾಶಿ ಮಾಡಿಕೊಳ್ಳಿಕ್ಕೆ ಒಳ್ಳೆಯ ಒಂದು ಉತ್ತಮವಾದಂಥ ಕೃಷಿ ಯಂತ್ರ. ಮತ್ತು ಟ್ರ್ಯಾಕ್ಟರ್ ಯೂಸ್ ಮಾಡ್ತಿರಲ್ಲ, ನಮ್ಮದು ಮಿಷಿನ್ ಏಳ್ನೂರ ಐವತ್ತು ಆರ್ ಪಿ ಎಮ್ ಇರೋದ್ರಿಂದ ಟ್ರ್ಯಾಕ್ಟರ್ ಡೀಸೆಲ್ ಉಳಿತಾಯ ಉಳಿತಾಯ ಆಗುತ್ತೆ. ಮತ್ತು ನಮ್ಮದು ಅರವತ್ನಾಲ್ಕು ಇಂಚ್ ಹಾಲರ್ ಇರೋದ್ರಿಂದ ಬೇರೆ ಮಷಿನ್ಗಿಂತ ನಿಮಗೆ ಉಳಿ ಇಳುವರಿಯನ್ನು ಹೆಚ್ಚು ಕೊಡುತ್ತೆ. ಅಂದರೆ ಮಿನಿಮಮ್ ನಿಮಗೆ ಒಂದು ಒಂದು ಗಂಟೆಗೆ ಐವತ್ತರಿಂದ ಎಪ್ಪತ್ತೈದು ಕ್ವಿಂಟಲ್ವರೆಗೂ ಇದು ನಿಮ್ಗೆ ಇಳುವರಿಯನ್ನು ಕೊಡ್ತದೆ. ಅಂತ ಒಂದು ಉತ್ತಮ ದರ್ಜೆಯ ಗೋವಿನ ಜೋಳ ಒಕ್ಕುವ ಯಂತ್ರ. ಇದರಲ್ಲಿರ್ತಕ್ಕಂಥ ಕಬ್ಬಿಣದ ಕ್ವಾಲಿಟಿ ಇದೆಯಲ್ಲ ಸರ್, ಅದು ಬಹುಮುಖ್ಯ. ಪದೇ ಪದೇ ಕಿರಿಕಿರಿ ಬರೋದು, ಬೇರಿಂಗ್ ಹೋಗೋದು, ಆ ಥರ ಒಂದು ವ್ಯವಸ್ಥೆ ಇಲ್ಲ. ಹೊಸ ಟೆಕ್ನಾಲಜಿಯೊಂದಿಗೆ ತಯಾರಿಸಿದಂಥ ಗೋವಿನ ಜೋಳ ಒಕ್ಕುವ ಯಂತ್ರ ಇದು ಇದಾಗಿದೆ.
ಕೇಳ್ರಿ.